ನಮಸ್ಕಾರ ಸ್ನೇಹಿತರೆ, ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಈ ನರನಾಡಿಗಳು ಮನುಷ್ಯ ಜೀವಿತವಾಗಿರ್ಲಿಕ್ಕೆ ಸಕಾರಾತ್ಮಕವಾಗಿದ್ದರೆ ಆ ಮನುಷ್ಯ ಜೀವಿತವಾಗಿರ್ಲಿಕ್ಕೆ ಸಹಾಯ ಆಗುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಕುತ್ತಿಗೆ ನರ ಹಿಡಿತಕ್ಕಂಥದ್ದು, ಸೊಂಟದ ನರ ಹಿಡಿತಕ್ಕಂಥದ್ದು, ಕಾಲಿನ ನರಗಳು ಹಿಡಿತಕ್ಕಂಥದ್ದು, ಆ ಹಿಡಿದ ನಂತರದಲ್ಲಿ ಸರಿಯಾದ ರೀತಿಯಾಗಿ ತಿರುಗಾಡ್ಲಿಕ್ಕಾಗೋದಿಲ್ಲ, ಕೂರ್ಲಿಕ್ಕಾಗೋದಿಲ್ಲ, ಅಥವಾ ಈ ಕುತ್ತಿಗೆ ಭಾಗಗಳೆಲ್ಲ ಕೂಡ ನೋವು ಬರ್ತಕ್ಕಂಥದ್ದು, ಇಂಥ ಸಮಸ್ಯೆಗಳೆಲ್ಲವೂ ಕೂಡ ಉಂಟಾಗ್ತವೆ. ಈ ರೀತಿಯಾದಂಥ ಸಮಸ್ಯೆಗಳು ಉಂಟಾದಂಥ ಪಕ್ಷದಲ್ಲಿ ಅದನ್ನು ಶಮನ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಈಗ ಆಸ್ಪತ್ರೆಗೆ ಹೋದಂಥ ಪಕ್ಷದಲ್ಲಿ ನರ ಏನೋ ಹೀಗಾಗಿದೆ, ಅದಕ್ಕೆ ಆಪರೇಷನ್ ಮಾಡಿ ಅದನ್ನು ಸರಿಪಡಿಸ್ಬೇಕು, ಗಂಟಾಗಿದೆ ಅಂತಾನೋ ಟ್ವಿಸ್ಟ್ ಆಗಿದೆ ಅಂತಾನೋ ಏನೋ ಒಂದು ಹೇಳ್ತಾರೆ. ಅದರ ನಂತರದಲ್ಲಿ ಅದನ್ನು ಆಪರೇಷನ್ ಮಾಡಿ ಸರಿಪಡಿಸ್ಬೇಕು ಅಂತ. ಇದನ್ನ ವಿತೌಟ್ ಆಪರೇಷನ್ನು ಸರಿಪಡಿಸೋದು ಹೇಗೆ? ಆ ಒಂದು ನೋವು ಬಾಧೆಗಳಿಂದ ಮುಕ್ತರಾಗ್ತಕ್ಕಂಥದ್ದು ಹೇಗೆ? ಹಾಗೆಯೇ ಆ ರೀತಿಯಾಗಿ ಈ ನರಗಳು ಹಿಡ್ಕೋಬಾರ್ದು. ಕುತ್ತಿಗೆನಾಗಿರ್ಬೋದು, ಸೊಂಟನಾಗಿರ್ಬೋದು, ಕೈ ಆಗಿರ್ಬೋದು, ಕಾಲಿನ ನರಗಳಾಗಿರ್ಬೋದು, ಆ ಹಿಡ್ಕೋಬಾರ್ದು. ಅದಕ್ಕೆ ಏನು ಮಾಡಬೇಕು? ವಿಶೇಷವಾಗಿ ನಿಮಗೆ ಗೊತ್ತಿರುವಂತೆ ರಕ್ತ ಚಲನೆ ಚೆನ್ನಾಗಾಗಬೇಕು, ವಾಯು ಚಲನೆ ಚೆನ್ನಾಗಾಗಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಔಷಧಿಗಳನ್ನು ನೀವು ತೆಗೆದುಕೊಳ್ದಿದ್ದಂಥ ಪಕ್ಷದಲ್ಲಿ ವಾಕ್ ಮಾಡ್ತಕ್ಕಂಥದ್ದು ಸರಿಯಾಗಿರಬೇಕು. ಆಹಾರ ಸೇವನೆ ಸರಿಯಾದ ಸಮಯಕ್ಕೆ ಆಹಾರ ಸೇವನೆ, ಜೀರ್ಣಾಂಗ ಕ್ರಿಯೆ ಸರಿ ಇದ್ದಂಥ ಪಕ್ಷದಲ್ಲಿ ಆಗ ನರಗಳು ಕೂಡ ಸರಿಯಾದ ರೀತಿಯಾದಂಥ ಕಾರ್ಯವನ್ನು ಮಾಡ್ತಾ ಇರ್ತವೆ. ಆ ಕಾರ್ಯವನ್ನು ಮಾಡುವ ಕಾರಣಕ್ಕೆ ರೋಗ ರುಜಿನಗಳು ಬರೋದಿಲ್ಲ, ಆ ಥರ ಸ್ಟ್ರಕ್ ಆಗ್ತಕ್ಕಂಥದ್ದು ಇರೋದಿಲ್ಲ. ಇದಕ್ಕೆ ಮುಖ್ಯವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಏನಿದು ಉದಾನ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಪ್ರಾಣಗಳು, ಮುಖ್ಯ ಐದು ಪ್ರಾಣಗಳು, ಉದಾನ, ವ್ಯಾನ, ಸಮಾನ ಪ್ರಾಣ, ಈ ಈ ರೀತಿಯಾದಂಥ ಅಪಾನ, ಈ ಎಲ್ಲ ಐದು ಏನು ಮಹಾಪ್ರಾಣಗಳಿದ್ದ. ಈ ಮಹಾಪ್ರಾಣಗಳಲ್ಲಿ ಉಪಪ್ರಾಣಗಳು ಕೂಡ ಐದಿದ್ದ, ಧನಂಜಯ, ಕೂರ್ಮ ಇತ್ಯಾದಿ ಏನು ಉಪಪ್ರಾಣಗಳಿದ್ದಾವೆ ಅವು ಬಿಕ್ಲಿಕ್ಕೆ ಬರ್ತಕ್ಕಂಥದ್ದು, ಕಣ್ಣಲ್ಲಿ ಈಗ ಜಿರಳೆ ಬರ್ತಕ್ಕಂಥದ್ದು, ನೀರು ಬರ್ತಕ್ಕಂಥದ್ದು, ಆ ಮನುಷ್ಯ ತೇಗ್ತಕ್ಕಂಥದ್ದು, ಆಕಳಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇತ್ಯಾದಿ ಇನ್ನೂ ಬೇರೆ ಇದೆ. ಆ ಇತ್ಯಾದಿ ಕೂಡ ಬರ್ತಕ್ಕಂಥದ್ದೇನು ಉಪಪ್ರಾಣಗಳ ಕಾರ್ಯಗಳಲ್ಲಿ ವ್ಯತ್ಯಾಸವಾದಾಗ ಆ ರೀತಿಯಾಗಿ ಬರ್ತದೆ. ಇದಕ್ಕಿದ್ದಾಗೆ ಆಕಳಿಕೆ ಬರೋದು, ತೆಗ್ ಬರೋದು, ಕಣ್ಣಲ್ಲಿ ಜಿಳ್ಳೆ ಬರೋದು, ನೀರು ಬರೋದು ಇತ್ಯಾದಿ ಇವೆಲ್ಲ ಏನಿದ್ದಾವೆ ಅವು ಉಪಪ್ರಾಣಗಳ ಹಾನಿಕಾರಕ ಸ್ಥಿತಿಯಿಂದ ಬರುತ್ತೆ. ಮುಖ್ಯವಾಗಿ ನರಗಳು ಸ್ಟ್ರಕ್ ಆಗೋದಕ್ಕೆ ಏನಾಗುತ್ತೆ, ಇಲ್ಲಿ ಅಪಾನ ವಾಯು ಮುಖ್ಯವಾಗಿ ಜೀರ್ಣಕ್ರಿಯೆಗೆ ಬೇಕೇ ಬೇಕು. ಈ ಒಂದು ವಾಯುತತ್ವ ದೇಹದಲ್ಲಿನ ಈ ಐದು ಮಹಾಪ್ರಾಣ ಮಹಾವಾಯುಗಳು ಏನಿದ್ದಾವೆ ಇವುಗಳಲ್ಲಿ ವ್ಯತ್ಯಾಸ ಆಗಬಾರ್ದು. ಈ ವ್ಯತ್ಯಾಸ ಆಗಬಾರ್ದು. ನಾನು ಮೊದಲೇ ಹೇಳ್ದಾಗೆ ದೇಹದ ಶುದ್ಧೀಕರಣಕ್ಕೆ ಪ್ರಾಧಾನ್ಯತೆ. ಶುದ್ಧೀಕರಣ ಅಂದ್ರೆ ಯಾವುದು? ಆಹಾರ ಸೇವನೆಯಲ್ಲಿ ಪ್ರಾಧಾನ್ಯತೆ ವಿಶೇಷವಾಗಿ. ಈ ಒಂದು ಪ್ರಾಧಾನ್ಯತೆ ಆದಾಗ ನರಮಂಡಲಗಳು ಏನಿರ್ತಾವೆ ಅವುಗಳು ಮಹಾಪ್ರಾಣ ಅಂತ ನಾವೇನು ಕರಿತೀವಿ, ಆ ಮಹಾಪ್ರಾಣ, ಆ ಉದಾನ, ವ್ಯಾನ, ಸಮಾನ ಈ ಎಲ್ಲ ಒಂದು ವಾಯು ಏನಿದೆ ಇವು ಸಮರ್ಪಕವಾಗಿದ್ದಂಥ ಪಕ್ಷದಲ್ಲಿ ನರಗಳು ಸ್ಟ್ರಕ್ ಆಗೋದಿಲ್ಲ.
ಅದಕ್ಕೆ ಆಹಾರ ಸೇವನೆ, ನಿದ್ದೆ, ವಾಕ್, ವಿಹಾರ ಇದನ್ನು ಅವಶ್ಯವಾಗಿ ಮಾಡಬೇಕು. ಈ ಒಂದು ಕಾರ್ಯವನ್ನು ಮಾಡೋದ್ರಿಂದ ಏನಾಗುತ್ತೆ, ಆಗ ಸ್ಟ್ರಕ್ ಆಗೋದಿಲ್ಲ. ಅದು ಮುಂಚೆ ಏನಾದರೂ ಆಗೋದಕ್ಕೆ ಮುಂಚೆ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಈ ವಿಧಾನಗಳನ್ನ ವಿಧಾನವನ್ನು ಅನುಸರಿಸ್ಬೋದು. ಈಗ ನಮಗೆ ಗೊತ್ತಿಲ್ಲ, ಅದೆಲ್ಲ ಸ್ಟ್ರಕ್ ಆಗಿಬಿಟ್ಟಿದೆ, ಏನು ಮಾಡೋದು? ವಿಶೇಷವಾಗಿ ಜೀರ್ಣಕ್ರಿಯೆಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಿ ಆ ರೀತಿಯಾಗಿ ಆಗಿದಂಥ ಪಕ್ಷದಲ್ಲಿ, ಏಕೆಂದರೆ ನರಗಳಿನ ನರಗಳಲ್ಲಿನ ರಕ್ತ ಸಂಚಾರದ ಕೊರತೆ ಆದಾಗ ಆ ರೀತಿಯಾಗಿ ಸ್ಟ್ರಕ್ ಆಗ್ತಕ್ಕಂಥದ್ದಾಗುತ್ತೆ. ನರಗಳು ಅಲ್ಲಲ್ಲೇ ಅಲ್ಲಲ್ಲೇ ಸ್ಟ್ರಕ್ ಆಗ್ತಕ್ಕಂಥದ್ದಾಗುತ್ತೆ. ವಿತೌಟ್ ಆಪ್ರೇಷನ್ನು ಸರಿಪಡಿಸ್ತಕ್ಕಂಥದ್ದು ಹೇಗೆ ಅನ್ನೋದಾದರೆ, ವಿಶೇಷವಾಗಿ ನೀವು ಆಹಾರ ಸೇವನೆಯಲ್ಲಿ ಮತ್ತು ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತೆ ಗಮನವನ್ನು ಹರಿಸಿ, ಹಾಗೆಯೇ ವಾಕ್ ಮಾಡ್ತಕ್ಕಂಥದ್ದನ್ನು ರಕ್ತ ಚಲನೆ ಸರಿಯಾಗಿ ಆಗಬೇಕು. ಆ ವಾಕ್ ಮಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ಶರೀರದಲ್ಲಿ ಗಟ್ಟಿತನ ಇಲ್ದಿದ್ರೆ, ಗಟ್ಟಿತನ ಅಂದರೆ ಯಾವುದು, ಕೆಟ್ಟ ವಾಯುತತ್ವ, ಕೆಟ್ಟ ಸೆಲ್ಗಳು ಇದ್ದಾಗ ದೇಹದಲ್ಲಿ ಗಟ್ಟಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮನುಷ್ಯ ಸರಳವಾಗಿ ಉಸಿರಾಡಲಿಕ್ಕೆ ಆಗೋದಿಲ್ಲ. ಯಾವಾಗ ಸರಳವಾಗಿ ಸರಳವಾಗಿ ಉಸಿರಾಡಲಿಕ್ಕೆ ಆಗೋದಿಲ್ಲ, ಆಗ ನರಗಳು ಸ್ಟ್ರಕ್ ಆಗ್ತಕ್ಕಂಥದ್ದಾಗುತ್ತೆ. ಅದಕ್ಕೋಸ್ಕರ ನೀವು ಸರಿಯಾದ ರೀತಿಯಾಗಿ ಉಸಿರಾಡಲಿಕ್ಕೆ ಆಗದಿದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ವಾಕ್ ಮಾಡ್ತಕ್ಕಂಥದ್ದನ್ನು ಮಾಡಿ. ಆಗ ಅಡಿಯಿಂದ ಮುಡಿಯವರೆಗೂ ಕೂಡ ಸೆಲ್ಗಳಿಗೆ ಕಾರ್ಯವನ್ನು ಮಾಡಿದಂತಾಗುತ್ತೆ, ಸೆಲ್ಗಳು ಕಾರ್ಯವನ್ನು ಮಾಡಿದಂತಾಗುತ್ತೆ. ಅಂಥ ಸಂದರ್ಭದಲ್ಲಿ ಹಂತ ಹಂತವಾಗಿ ಸ್ಟ್ರಕ್ ಆಗಿರ್ತಕ್ಕಂತಹ ಕುತ್ತಿಗೆ ನರ ಆಗಿರ್ಬೋದು, ಕಾಲಿಂದಾಗಿರ್ಬೋದು, ಸೊಂಟದ ನರಗಳಾಗಿರ್ಬೋದು, ಆ ವಾಯುತತ್ವ ದೇಹದಾದ್ಯಂತ ಸಂಚಾರ ಮಾಡಿದಾಗ, ರಕ್ತ ದೇಹದಾದ್ಯಂತ ಸಂಚಾರವನ್ನು ಮಾಡಿದಾಗ ಆ ಗಂಟಾಗಿರ್ತಕ್ಕಂಥದ್ದು ವಿತೌಟ್ ಆಪ್ರೇಷನ್ನು ಅದು ಸರಿಯಾಗ್ತಾ ಬರುತ್ತೆ. ಈಗ ನೀವು ಹೇಗೆ, ಈಗ ಒಂದು ನಿಮ್ಮ ಮನೆಯಲ್ಲಿ ನೀರಿನ ಪೈಪ್ ಇದೆ, ನೀರಿನ ಆ ಒಂದು ಕಿಲೋಮೀಟರ್ ದೂರ ಇರ್ತಕ್ಕಂಥದ್ದು ಅಥವಾ ಒಂದು ಅರ್ಧ ಕಿಲೋಮೀಟರ್ ದೂರ, ಒಂದು ಹತ್ತು ಮಾರು, ಹತ್ತು ಮಾರು ಬೇಡ, ಇನ್ನೊಂದು ಇಪ್ಪತ್ತು ಮಾರು ಪೈಪ್ ಇದೆ. ಹಾಗೆ ನಿಮ್ಮ ದೇಹದ ನರಮಂಡಲ, ನೀವು ಇಪ್ಪತ್ತು ಮಾರು ಪೈಪ್ ಇದೆ, ನೀವು ಹೀಗೆ ಸುತ್ತಿಟ್ಟಿಟ್ಟಿದ್ರಿ, ಆ ಸಿತ್ ಸುತ್ತಿಟ್ಟಿದಂಥ ಸಂದರ್ಭದಲ್ಲಿ ಅದು ಮಧ್ಯದಲ್ಲಿ ಏನಾಗಿತ್ತು, ಹೀಗೆ ಟ್ವಿಸ್ಟ್ ಆಗಿತ್ತು, ಡೊಂಕಾಗಿತ್ತು. ನೀವೇನು ಮಾಡಿದ್ರಿ, ನೀರು ನಲ್ಲಿಯಿಂದ ಮನೆಗೆ ತರಬೇಕು, ಅದಕ್ಕೇನು ಮಾಡಿದ್ರಿ, ಈ ಕಡೆ ತುದಿ ಫಿಕ್ಸ್ ಮಾಡಿದ್ರಿ, ಆ ಕಡೆ ತುದಿನೂ ಕೂಡ ನಿಮ್ಮ ಮನೆಯ ಯಾವುದೋ ಒಂದು ಬ್ಯಾರ್ಲಿಗೋ ಅಂಡೆಗೋ ಏನೋ ಯಾವುದೋ ಒಂದು ಕ ಸೊಂಪು ಮಾಡಿಸಿದ್ರೆ ಸೊಂಪಿಗೋ ಏನೋ ಹಾಕಿದ್ರಿ. ಆದರೆ ಮಧ್ಯದ ಜಾಗದಲ್ಲಿ ವೈರ್ ಏನು ಬಿತ್ತು ಅದು ಹಿಂಗೆ ಟ್ವಿಸ್ಟ್ ಆಗಿತ್ತು. ಏನಾಯಿತು, ಈಗ ನಿಮ್ಮ ಈ ಒಂದು ಸೊಂಟದಾಗಿರ್ಬೋದು, ಕುತ್ತಿಗೆದಾಗಿರ್ಬೋದು, ಕಾಲಿನ ನರ ಆಗಿರ್ಬೋದು, ಏನಾಗಿದೆ ಎಲ್ಲ ಕಡೆ ಚೆನ್ನಾಗಿದ್ದು ಅಲ್ಲಿ ಮಾತ್ರ ಒಂದು ಕಡೆ ಹಿಂಗೆ ಟ್ವಿಸ್ಟ್ ಆಗಿದೆ. ಈಗ ಸರಿ ಮಾಡ್ದಾಗೆ ಅಲ್ಲಿ ನಲ್ಲಿಯ ನೀರನ್ನು ಆನ್ ಮಾಡಿದ್ರೆ ಅಥವಾ ಎಲ್ಲಿ ಒಂದು ನೀರಿನ ಸರಬರಾಜು ಆಗ್ತಾ ಇರುತ್ತೆ, ಹೊಳೆಯಲ್ಲಿ ಬರ್ತಾ ಇದೆಯೋ ಟ್ಯಾಂಕಲ್ಲಿ ಬರ್ತಾ ಇದೆಯೋ ಎಲ್ಲಿಂದ ಬರ್ತಾ ಇದೆಯೋ ಒಟ್ಟಿಗೆ ಅಲ್ಲಿನ ನೀರು ಸರಿಯಾದ ರೀತಿ ಸರಬರಾಜಾದರೆ ಅದೇನಾಗುತ್ತೆ, ಫೋರ್ಸ್ ವಾಯುತತ್ವವನ್ನು ದೂಕುತ್ತೆ. ವಾಯುತತ್ವ ದೂಕದಂಥ ಸಂದರ್ಭದಲ್ಲಿ ಹೀಗೆ ಟ್ವಿಸ್ಟ್ ಆಗಿರೋದು ಕೂಡ ಹೀಗೆ ನೀರಿನ ಮೂಲಕ ವಾಯು ಸಂಚಾರದ ಮೂಲಕ ಏನಾಯಿತು, ತೆರ್ಕೊಳ್ಳುತ್ತೆ. ಹೌದು ಅಲ್ಲ? ಬೇಕಾದ್ರೆ ನೀವು ನೋಡಿ, ಹೆಚ್ಚು ಗಂಟಾಗಿದೆ ತೆರ್ಕೊಳ್ಳಲ್ಲ. ಈಗ ಸ್ವಲ್ಪ ಆಗಿತ್ತು, ಹಿಂಗೆ ಒಂದು ಟ್ವಿಸ್ಟ್ ಆಗಿತ್ತು, ಆ ಟ್ವಿಸ್ಟ್ ಆಗಿದ್ದು ಹಿಂಗೆ ನೀರಾಗಿ ಏನಾಗುತ್ತೆ, ಅದರಲ್ಲಿ ವಾಯುತತ್ವನ ಮುಂದಕ್ಕೆ ಹೋಗಿ ಹೋಗಿ ನೀರು ಕೂಡ ಸಂಚಾರ ಆಗಿ ಆಗ ನೀವು ಬ್ಯಾರ್ಲಿಗೆ ಹಾಕಿರ್ತೀರೋ ಸೊಂಪಿಗೆ ಹಾಕಿರ್ತೀರೋ ಎಲ್ಲಿಗೆ ಒಂದು ಕಡೆ ಆ ನೀರು ಹೋಗಲ್ಲಿ ಬೀಳುತ್ತೆ. ಅಂದ್ರೆ ಏನಾಯ್ತು, ಈ ರೀತಿಯಾಗಿ ಸ್ಟ್ರಕ್ ಆಗಿರ್ತಕ್ಕಂಥದ್ದು ಸರಿಯಾಯಿತು. ಹಾಗೆ ನಿಮ್ಮ ದೇಹದಲ್ಲಿ ರಕ್ತ ಸಂಚಾರ ಸರಿಯಾದ್ರೆ, ವಾಯುವಿನ ಸಂಚಾರ ಸರಿಯಾದ್ರೆ, ಆಗ ಕುತ್ತಿಗೆಯನ್ನಲ್ಲಾಗಿರ್ಬೋದು, ಇಲ್ಲ ಇಲ್ಲ ಯಾವ ಕಡೆನೋ ಬೆನ್ನಲ್ಲಾಗಿರ್ಬೋದು, ಅಥವಾ ಸೊಂಟದಲ್ಲಾಗಿರ್ಬೋದು, ಅಥವಾ ನಿಮ್ಮ ಕಾಲುಗಳಲ್ಲಿ ಎಲ್ಲೋ ಒಂದ್ ಕಡೆ ಆಗಿರುತ್ತೋ ಅಂತ ಸಂದರ್ಭದಲ್ಲಿ ಆಗ ತಕ್ಷಣದಲ್ಲಿ ಅಂತ ಸಮಸ್ಯೆಗಳಾಗಿದ್ರೆ ಅದನ್ನು ಕೂಡ ನೀವು ನಿವಾರಣೆ ಮಾಡ್ಕೋಬೋದು. ಹಾಗೆ ಹೆಚ್ಚಿನ ಕಾಲ ಆಗಿದ್ರು ಕೂಡ ಸ್ವಲ್ಪ ಪ್ರಯತ್ನವನ್ನು ನೀವು ಮಾಡ್ಬೋದು. ಆದ್ರೆ ಹೆಚ್ಚು ಈಗ ಗಂಟಾದಂತೆ ಆಗಿದ್ರೆ, ಟ್ವಿಸ್ಟ್ ಆದಂತೆ ಆಗಿದ್ರೆ, ಅದು ಅಲ್ಲೇ ಬತ್ತಿ ಹೋಗ್ತಾ ಇದ್ರೆ ನರ, ಇಂಥ ಸಂದರ್ಭದಲ್ಲಿ ಕಷ್ಟ ಇದೆ. ಆದ್ರೆ ಹೊಸ ಹೊಸದಾಗಿ ಆಗಿದ್ದಾಗ ನೀವು ಈ ಥರ ಈ ಒಂದು ಅಪಾನ ವಾಯುವನ್ನು ಕೂಡ ನೀವು ಅಪಾನ ಉದಾನ ಇದನ್ನ ನೀವು ಸರಿ ಮಾಡ್ಕೊಂಡ್ರೆ, ಆ ಉಸಿರಾಟ ಚೆನ್ನಾಗಿ ಮಾಡ್ಕೊಂಡ್ರೆ, ರಕ್ತ ಸಂಚಾರ ಚೆನ್ನಾಗಿ, ವಾಯುವಿನ ಸಂಚಾರ ಚೆನ್ನಾಗಾದ್ರೆ ಏನ್ ನರಮಂಡಲಗಳು ಸ್ಟ್ರಕ್ ಹಿಡ್ದಿರ್ತಾವೆ, ಆ ಸ್ಟ್ರಕ್ ಹಿಡ್ದಿರ್ತಕ್ಕಂಥ ನರಮಂಡಲ ಕೂಡ ತೆರ್ಕೊಳ್ತಾವೆ. ಆಗ ಮನುಷ್ಯ ಆರೋಗ್ಯಪೂರ್ಣವಾಗಿ ಸ್ವಸ್ಥವಾಗಿರ್ತಾನೆ ವಿತೌಟ್ ಆಪರೇಷನ್ನು. ಆಗ ಮನುಷ್ಯ ಗುಣಮುಖವಾಗ್ತಾನೆ. ಆಗ ದೇಹದ ಆರೋಗ್ಯವನ್ನು ಕಾಪಾಡಿಕೊಂಡು ನೀವು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ರೋಗ ರುಜಿನ ಇದ್ದಂಥ ಪಕ್ಷದಲ್ಲೂ ಕೂಡ ಐದು ಮಹಾಪ್ರಾ ಪ್ರಾಣಗಳೇನಿದೆ, ಆ ಐದು ಮಹಾಪ್ರಾಣಗಳಲ್ಲಿ ಉದಾನ, ವ್ಯಾನ, ಸಮಾನ ಇವೆಲ್ಲ ಏನಿದ್ದಾವೆ ಇವು ಮುಖ್ಯ ಕಾರ್ಯವನ್ನು ಮಾಡ್ತಾವೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಶುದ್ಧಾಚರಣೆಯನ್ನು ಅವಶ್ಯವಾಗಿ ಮಾಡಿ. ಹಾಗೆ ಅನ್ನಮಯ ಕೋಶ, ಮನೋಮಯ ಕೋಶ, ಈ ರೀತಿಯಾದಂಥ ನೀವು ಕೋಶಗಳನ್ನು ಕೂಡ ನೀವು ಶುದ್ಧೀಕರಣವನ್ನು ಮಾಡ್ಕೊಂಡು ಬಂದಂಥ ಪಕ್ಷದಲ್ಲಿ ಆಗ ಆಹಾರದ ಮೂಲಕ, ಮನಸ್ಸಿನ ಮೂಲಕ ವಿಚಾರಗಳ ಶುದ್ಧೀಕರಣ, ಈ ಥರ ಶುದ್ಧೀಕರಣವನ್ನು ನೀವು ಮಾಡ್ಕೊಂಡು ಬಂದಂಥ ಪಕ್ಷದಲ್ಲಿ ಸ್ಟ್ರಕ್ ಆಗಿರ್ತಕ್ಕಂಥದ್ದು ಕೂಡ ಇದಾಗುತ್ತೆ. ಮತ್ತು ಏಕಪಾರ್ಶ್ವ ಅಂದರೆ ಒಂದೊಂದು ಪಾರ್ಶ್ವಗಳೇ ಕೂಡ ಹಾಗೆ ಕಾರ್ಯವನ್ನು ಮಾಡದದ್ದು, ಮೊದಲು ಕಾರ್ಯ ಮಾಡ್ತಾ ಇರ್ತಾವೆ, ನಂತರದಲ್ಲಿ ಯಾವುದೋ ಒಂದು ಕಾರಣವಶಾತ್ ಆಕ್ಸಿಡೆಂಟ್ ಆಗೆಲ್ಲ ಹಾಗೆ ಯಾವುದೋ ಒಂದು ಕಾರಣವಶಾತ್ ಹಾಗೆ ನಿಂತೋಗಿರ್ತವೆ. ಅಂಥ ಸಂದರ್ಭದಲ್ಲೂ ಕೂಡ ಅವುಗಳು ಕೂಡ ಪಾರ್ಶ್ವಗಳು ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ಅದೃಷ್ಟ ನತದೃಷ್ಟ ಇದೆಲ್ಲ ಕೂಡ ನೋಡ್ಕೋಬೇಕು. ದೋಷ ಇತ್ಯಾದಿ ಜಾತಕದಲ್ಲಿ ಇರ್ತಕ್ಕಂಥ ದೋಷ ಇತ್ಯಾದಿಗಳನ್ನು ಕೂಡ ಅವಶ್ಯವಾಗಿ ನೋಡ್ಕೋಬೇಕು. ಗ್ರಹಗಳ ಬಲ ಇದ್ದಿದ್ದಂಥ ಪಕ್ಷದಲ್ಲಿ ಈ ಥರ ಕ್ಯೂರ್ ಆಗೋದಿಲ್ಲ. ಗ್ರಹಗಳ ಬಲ ಬೇಕು, ದೈವದ ಅನುಗ್ರಹ ಬೇಕು, ಕೃಪೆ ಬೇಕು. ಕರ್ಮಫಲಗಳ ಶುದ್ಧೀಕರಣಕ್ಕೆ ಏನಾದರೂ ಪೂಜೆ ಕೈಂಕರ್ಯಗಳನ್ನು ಪರಿಹಾರಗಳನ್ನು ಅವಶ್ಯವಾಗಿ ಮಾಡಿಸ್ಕೊಂಡಿರ್ಬೇಕು. ಅಂಥ ಸಂದರ್ಭದಲ್ಲಿ ಪರಿಹಾರ ಆಗುತ್ತೆ. ಯಾರಿಗೂ ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಹಾಗೆ ಏನೇನೋ ಆಗೋದಿಲ್ಲ. ಎಲ್ಲ ಲೆಕ್ಕಾಚಾರಗಳು ಕೂಡ ಇರ್ತವೆ. ಆ ಶುದ್ಧ ಸ್ಥಿತಿಯನ್ನ ನೀವು ನಿವಾರಣೆ ಮಾಡ್ಕೊಂಡಂಥ ಪಕ್ಷದಲ್ಲಿ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ, ಟ್ವಿಸ್ಟ್ ಆಗಿರ್ತಕ್ಕಂಥದ್ದನ್ನ ವಿತೌಟ್ ಆಪ್ರೇಷನ್ನು ನರಗಳನ್ನ ಸರಿಪಡಿಸ್ಬೋದು. ಅದ ಆದ್ರೆ ಅವರವರ ದೇಹದ ಕಂಡೀಷನ್, ತೂಕ, ಸಣ್ಣ ದಪ್ಪ ಇರ್ತಕ್ಕಂಥದ್ದು, ಯಾವ ಕೆಲಸ ಮಾಡ್ತಾರೋ, ಕೂತ್ಕೊಂಡೇ ಕೆಲಸ ಮಾಡ್ತಾರೋ, ನಿಂತ್ಕೊಂಡೇ ಕೆಲಸ ಮಾಡ್ತಾರೋ, ಏನ್ ಕೆಲಸ ಮಾಡ್ತಾರೋ, ಇದೆಲ್ಲ ಕೂಡ ನೋಡ್ಕೋಬೇಕಾಗತ್ತೆ. ಏಕೆಂದ್ರೆ ಚಲನೆ ಅವಶ್ಯಕವಾಗಿ ಬೇಕಾಗ್ತಾ ಇರುತ್ತೆ. ಚಲನೆ ಇಲ್ಲದೆ ಒಂದೇ ರೀತಿಯಾಗಿ ತಟಸ್ಥವಾಗಿ ಒಂದೇ ಕಡೆ ಕೂತ್ಕೊಳ್ತಕ್ಕಂಥದ್ದು ಇದ್ದಂಥ ಪಕ್ಷದಲ್ಲೂ ಕೂಡ ಬೇಗ ಬೇಗ ಉತ್ತಮ ರಿಸಲ್ಟು ಸಿಗೋದಿಲ್ಲ. ಅದನ್ನ ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ದೂರ ಆಗಿ ತಂತ್ರಮಂತ್ರವಾದಗಳನ್ನು ಮಾಡ್ತಾ ಇದ್ರೆ ಅದನ್ನು ಕೂಡ ನೀವು ನಿವಾರಣೆ ಮಾಡಿಕೊಂಡು ಅನುಕೂಲ ಅಂದ್ರೆ ಉತ್ತಮವಾದಂಥ ಜೀವನವನ್ನು ನೀವು ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ ಅಂಗಡಿ ಮುಂಗಟ್ಟುಗಳಲ್ಲಿ ಸ್ಥಳಗಳೆಲ್ಲ ಕೊಡೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ.
ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.